ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಮತ್ತು ನಾವು ಸ್ಥಳ ಪರಿಶೀಲನೆ ಮಾಡುವಾಗ ನಮಗೆ ಕಂಡು ಬಂದಿರೋದು, ಮಗುವನ್ನು ಒಂದು ಕಟ್ಟೆಯಲ್ಲಿ, ಒಂದು ಒಂದೂವರೆಯಿಂದ ಎರಡು ಅಡಿ ಎರಡು ಅಡಿ ನೀರೇನಿರ್ತದೋ ಆ ಕಟ್ಟೆಯಲ್ಲಿ ಅವರು ಬಲವಂತವಾಗಿ ಮುಳುಗಿಸಿದ್ದಾರೆ ಅಂತ ನಮಗೆ ಕಣ್ ಕಂಡು ಬಂದಿದೆ. ಒಂದು superficial visiting of the vis ಒಂದು ಸ್ಪಾಟ್ ಸ್ಪಾಟ್ ವಿಸಿಟ್ ಮಾಡುವಾಗ ಒಂದು ಒಂದೂವರೆ ಅಡಿ ನೀರಲ್ಲಿ ಅವರನ್ನು ಬಲವಂತವಾಗಿ ಮಗುವನ್ನು ನೀರು ಮುಗಿಸಿ ದ ಅವರನ್ನು ನೀರಿಗೆ ದಪ್ ತಪ್ಕೊಂಡು ಅವ್ರಿಗೂ ಮರ್ಡರ್ ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಆದ್ರೂ ಸಹ ಈ ಸಂಬಂಧಪಟ್ಟಂಗೆ ಸೈಂಟಿಫಿಕ್ ಎವಿಡೆನ್ಸ್ ಮತ್ತು ಫಾರೆನ್ಸಿಕ್ಸ್ ಎವಿಡೆನ್ಸ್ ಸಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ನಾವು ವೇಟ್ ಮಾಡ್ತಾ ಇದ್ವಿ. ಏನು ಕಂಪ್ಲೇಂಟ್ ಆದರೆ ಅವ್ರು ಮಾಡ್ತಾ ಇರುವ ಆರೋಪ ಏನು, ಅಕ್ಯೂಸ್ಡ್ ಇದ್ದಾರೋ ಅವರು ಒಂದು ವೇಳೆ ಅವ್ರಿಗೆ ಡೈವೋರ್ಸ್ ಸಿಕ್ಬಿಟ್ರೆ ಮತ್ತು ಮಗು ಕಸ್ಟಡಿ ಸಿಕ್ಕಿಲ್ಲ ಅಂತಂದರೆ ಅಪ್ಪ ಮತ್ತು ಮಗು ಹೆಂಡತಿಯನ್ನು ಬಿಟ್ಟು, ಅವರನ್ನು ಬಿಟ್ಟು ನೆಮ್ಮದಿಯಾಗಿ ಬದುಕ್ಬಿಡ್ತಾರೆ ಅಂತ ಒಂದು ನಿಟ್ಟಿನಲ್ಲಿ ಅವ್ರಿಗೆ ನೆಮ್ಮದಿ ಸಿಗಬಾರ್ದು ಅಂತ ಕಾರಣಕ್ಕೋಸ್ಕರ ಮಗುವನ್ನು ಸಾಯಿಸಿದ್ದಾರೆ ಅಂತ ಅವ್ರ ತಂದೆ, ಮಗುದ ತಂದೆ ಆರೋಪವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಅಕ್ಯೂಸ್ಡ್ ಆದ ಶ್ವೇತಾ ಅವರಿಗೆ ದಸ್ತಗಿರಿಯನ್ನು ಮಾಡಿದ್ವಿ ಮತ್ತು ತನಿಖೆಯನ್ನು ಮುಂದುವರಿಸಿದ್ವಿ. ಇದರಲ್ಲಿ ಅವ್ರು ಮಾಡ್ತಾರೆ ಇನ್ನೊಂದು ಆರೋಪ, ಮಂಜಕ್ಕ ಅವರ ಮಂಜುಳಾ ಅವ್ರದ್ದು ಏನು ಸಿಸ್ಟರ್ ಇದ್ದಾರೆ ಅವ್ರ ಮೇಲೆ ಸಹ ಆರೋಪ ಮಾಡಿದ್ದಾರೆ. ಅದ್ರ ಮೇಲೂ ನಾವು ತನಿಖೆಯನ್ನು ಮುಂದುವರಿಸಿದ್ವಿ. ಮತ್ತು ಹೆಂಡತಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನೆಲಮಂಗಲದಲ್ಲಿ ಜೊತೆಗೆ ಇದ್ದಿದ್ದಾರೆ.